ಒತ್ತುವರಿಯಾಗಿದ್ದ ದಾರಿ ತೆರವುಗೊಳಿಸಿದ ಭೂಮಾಪನ ಅಧಿಕಾರಿ ಖಾದರ್ ಸಾಬ್ ರೈತರ ಹೊಲಕ್ಕೆ ಹೋಗುವ ದಾರಿ ಮುಚ್ಚುವುದು ಅಪರಾಧ. ತಾಲೂಕಿನಲ್ಲಿ ಅಂಬಾಜಿದುರ್ಗ ಹೋಬಳಿಯ ತಿನಕಲ್ಲು ಗ್ರಾಮದ ಇಪ್ಪತ್ತೊಂದು, ಇಪ್ಪತ್ತು, ಹದಿನೇಳು, ಹದಿನಾರು, ಹದಿನೈದು, ಹನ್ನೊಂದು, ಹನ್ನೆರಡರಲ್ಲಿನ ಕಾಲುದಾರಿಯನ್ನ ಅಕ್ಕಪಕ್ಕದ ಜಮೀನುದಾರರು ಒತ್ತುವರಿ ಮಾಡಿಕೊಂಡು ಇದರಿಂದ ಸಾರ್ವಜನಿಕರು ಓಡಾಡಲು ತುಂಬಾ ತೊಂದರೆಯಾಗಿದ್ದು, ಜಮೀನುಗಳಲ್ಲಿ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವ ಕಾಲುದಾರಿಯನ್ನ ತೆರವುಗೊಳಿಸಬೇಕೆಂದು ರೈತರು ತಹಸೀಲ್ದಾರ್ ಕಚೇರಿಗೆ ಮನವಿ ಮಾಡಿದ್ರು. ಅದರಂತೆ ತಹಸೀಲ್ದಾರ್ ಅವರು ಭೂಮಾಪನ ಇಲಾಖೆ ಅಧಿಕಾರಿಗಳಿಗೆ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ದಿನಾಂಕ ಹತ್ತೊಂಬತ್ತರಂದು ಜಂಟಿ ಸರ್ವೆ ನಡೆಸಿ ಅಳತೆ ಮಾಡಿಸಿ ಇತರ ರೈತರಿಂದ ಒತ್ತುವರಿಯಾಗಿದ್ದ ದಾರಿಯನ್ನ ಬಿಡಿಸಿಕೊಡುವಂತೆ ಆದೇಶಿಸಿದ್ರು. ಅದರಂತೆ ದಾರಿ ಬಿಡಿಸಿಕೊಡುವ ಕಾರ್ಯ ಕೈಗೊಂಡಿದ್ದು, ಸದರಿ ಸರ್ವೆ ನಂಬರ್ನಲ್ಲಿ ಒತ್ತುವರಿಯಾಗಿದ್ದ ದಾರಿಯನ್ನ ರೈತರ ಸಮ್ಮುಖದಲ್ಲಿ ಅಳತೆ ಮಾಡಿಸಿ ತೆರವು ಮಾಡಿಸಲಾಯಿತು. ಇದರಿಂದ ಸುಮಾರು ರೈತರು ತಮ್ಮ ಹೊಲ, ಗದ್ದೆ, ತೋಟಗಳಿಗೆ ಹೋಗಲು ಸುಗಮವಾದ ದಾರಿ ದೊರಕುವಂತಾಗಿದೆ. ಈ ವೇಳೆ ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್ ಮಾತನಾಡಿ, ರೈತರು ವ್ಯವಸಾಯದ ಉದ್ದೇಶಗಳಿಗಾಗಿ ತಿರುಗಾಡಲು ಬಳಸುವ ಖಾಸಗಿ ಜಮೀನುಗಳಲ್ಲಿ ಗ್ರಾಮ ನಕಾಶೆ ಪ್ರಕಾರ ಇರುವ ಕಾಲುದಾರಿ, ಬಂಡಿ ದಾರಿ ಅಥವಾ ಇತರೆ ದಾರಿಗಳನ್ನು ಯಾವುದೇ ಜಮೀನಿನ ಮಾಲೀಕ ಮುಚ್ಚುವುದು ಕಾನೂನು ಬಾಹಿರ. ಯಾರೇ ಅಂತಹ ದಾರಿ ಮುಚ್ಚಿದ್ದಲ್ಲಿ ಯಾರೇ ಅಂತಹ ದಾರಿಯನ್ನ ಮುಚ್ಚಿದ್ದಲ್ಲಿ ತಹಸೀಲ್ದಾರ್ ಕಚೇರಿಗೆ ಮನವಿ ಮಾಡಿದ್ದಲ್ಲಿ ತೆರವುಗೊಳಿಸಲಾಗುವುದು ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮದ ಲೆಕ್ಕಾಧಿಕಾರಿ ಸುಪ್ರಿಯಾ, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಸ್ಥಳೀಯ ರೈತರು ಹಾಜರಿದ್ದರು.
చూడండి అక్క అట్లా.
ಹೋಬಳಿ ತಿನಕಲ್ ಗ್ರಾಮಕ್ಕೆ ನಾವು ಇವತ್ತು ಕಾಲುದಾರಿ ಬಿಡಿಸಲು ಬಂದಿದ್ದೀವಿ. ಇದಕ್ಕಿಂತ ಮುಂಚೆ ಈ ಊರಿನ ಗ್ರಾಮಸ್ಥರು ನಮ್ಮ ತಹಸೀಲ್ದಾರ್ ಆಫೀಸ್ಗೆ ಅರ್ಜಿಯನ್ನು ಕೊಟ್ಟಿದ್ದರು. ನಮಗೆಲ್ಲ ಅನಾನುಕೂಲ ಆಗ್ತಾ ಇದೆ ಟ್ರ್ಯಾಕ್ಟರ್ ಓಡಾಡಲು ಮತ್ತು ಸ ಇದರಿಂದ ಅಂತ. ಸರ್ವೆ ನಂಬರ್ ಇಪ್ಪತ್ತೊಂದರಿಂದ ಸರ್ವೆ ನಂಬರ್ ಹನ್ನೊಂದರವರೆಗೂ ಒಂದು ಕಾಲ್ದಾರಿ ಇತ್ತು. ಆ ಕಾಲ್ದಾರಿಯನ್ನು ನಾವು ಇವತ್ತು ಗುರುತಿಸಿ ಒತ್ತುವರಿ ಒತ್ತುವರಿ ಕೂಡ ಕೇಳಿದ್ವಿ ಅವ್ರಿಗೆ. ಇಲ್ಲ ಸರ್, ನಾವೆಲ್ಲ ನಮ್ಮೂರವರೆಲ್ಲ ಒಗ್ಗಟ್ಟಾಗಿದ್ದೀವಿ, ನಾವು ನಾವೇ ತೆರವುಗೊಳಿಸಿದ್ದು ಅಂತ ಹೇಳಿದರು. ಆದ್ದರಿಂದ ನಾವು ಇವತ್ತು ಇಲ್ಲಿಂದ ನಾವು ಬೇರೆ ಕಡೆ ಹೋಗ್ತಾ ಇದ್ದೀವಿ. ಇದಕ್ಕೆ ಸಹಕರಿಸಿದ ಗ್ರಾಮಾಡಳಿತಾಧಿಕಾರಿಗಳು ಯಾರು, ಸುಪ್ರಿಯಾ ಮೇಡಮು ಹಾಗೆ ಸಿಬ್ಬಂದಿಯವರು ಇಲ್ಲಿ ಹಾಜರಿರ್ತಾರೆ. ಸ- ಸಮಯಕ್ಕೆ ಬಂದು ನಾವು ಬಂದು ಇಲ್ಲಿ ತೆರವುಗೊಳಿಸ್ತೀವಿ.
ಬೆ- ಒತ್ತುವರಿ ಮಾಡಿದ್ರು. ಅದರಿಂದ ನಮ್ಮ ಹೆಸರು ನಾರಾಯಣ ಸ್ವಾಮಿ ಅಂತ. ಒತ್ತುವರಿ ಮಾಡಿದ್ರಿಂದ ಈ ನಂಬರ್ ನಮ್ಗೆ ಸರ್ ಹನ್ನೊಂದು ಸಬ್ ಎರಡು, ಹನ್ನೊಂದು ಸಬ್ ಒಂದು, ಹನ್ನೆರಡನೇ ಸರ್ ನಂಬರ್ಗೆ ರೋಡ್ ಬೇಕಾಗಿದ್ದರಿಂದ ಕಾಲ್ದಾರಿ ಇತ್ತು ಅಂತೇಳಿ ನಾವು ಅರ್ಜಿ ಕೊಟ್ಟಿದ್ವಿ. ಒಂದು ವರ್ಷ ಆಯ್ತು ಕೊಟ್ಟು. ಅದಕ್ಕೆ ನಮ್ಮ ಸಾಹೇಬ್ರಿಗೆ ಅದ ಇವತ್ತು ನಾಳೆ, ಇವತ್ತು ನಾಳೆ ಅಂತ ಹೇಳಿದ್ರು. ನೆನ್ನೆ ಇವತ್ತು ಬಂದು ಎಲ್ಲ ಮಾಡ್ತಾ ಇದ್ದಾರೆ. ಜೆ ಸಿ ಬಿ ಬಂದಮೇಲೆ ನಾವು ರೋಡು ಇದು ಮಾಡ್ಕೊತೀವಿ. ಇನ್ನೇನು ಸರ್ ಬಂದರು ನಮ್ಮ ಇ ಒ ಮೇಡಮ್ನವರು ಅವರು ಏನು ಬಂದರು, ಎಲ್ಲ ಬಂದು ನಮ್ಮ ಸರ್ವೆ ಮಾಡಿ ಎಷ್ಟಿದೆ ಎಷ್ಟು ಅಳತೆ ಮಾಡಿಬಿಟ್ಟು ಇದು ಮಾಡಿದೆ ಸರ್.
ಇವತ್ತು ಯಾವ
ಇಪ್ಪತ್ತೈದು, ಇಪ್ಪತ್ತು.
ಇಪ್ಪತ್ತು, ಇಪ್ಪತ್ತೊಂದು, ಆ, ಇಪ್ಪತ್ತೊಂದು, ಇಪ್ಪತ್ತು, ಹದಿನೇಳು, ಹದಿನೈದು, ಹದಿನಾರು, ಹನ್ನೆರಡು, ಹನ್ನೊಂದು.
ಒಂದು.
ಏನಾಗಿತ್ತು ಸರ್ವೆ ನಂಬರ್ಗೆ ಏನು ಬೇಕಾಗಿತ್ತು ನಿಮಗೆ ಅಂತ?
ಸರ್ವೆ ನಂಬರ್ಗೆ ಏನದ ದಾರಿ ಕಾಲ್ದಾರಿ ಇತ್ತು. ಕಾಲ್ದಾರಿ ಆಲ್ರೆಡಿ ಹಿಂದೆ ಒಂದು ಸಾರಿ ಆಗಿತ್ತು. ಅದು ಎಲ್ಲ ಅದನ್ನೇನು ಬಿಟ್ಟಿರಲಿಲ್ಲ. ಈಗ ಹೊಸ್ಗ ಹಾಕಿ ಇದು ಮಾಡಿದ್ರೆ ಈಗೆಲ್ಲ ಬಿಡಕ್ಕೆ ಒಪ್ಕೊಂಡವ್ರು.
ಓಕೆ.
ನಮ್ಮ ಜಮೀನಲ್ಲಿ ಹೋಗ್ತಾ ಇದೆ, ನಾವು ಬಿಟ್ಕೊಡ್ತಾ ಇದ್ದೀವಿ.
ಇಪ್ಪತ್ತೊಂದು.
ಸರ್ವೆ ನಂಬರ್ ಇಪ್ಪತ್ತೊಂದು.
ನಿಮ್ಮ ಹೆಸರು ಹೇಳಿ. ನಿಮ್ಮ ಹೆಸರು.
ರಾಮಮೂರ್ತಿ.